ಇವತ್ತು ನಮ್ಮ ಎನ್ ಡಿ ಅಭ್ಯರ್ಥಿ ಈಗಾಗಲೇ ಅವ್ರಿಗೆ ಬೇರೆ ತಾಲೂಕಿನಲ್ಲಿ ಇರ್ತಕ್ಕಂಥ ಸಮಯ ಇರ್ತಕ್ಕಂಥದಕ್ಕೆ ಮೊದಲು ಮಾತಾಡ್ಕೊಂಡಿದ್ರು. ಬಹುಶಃ ನೋಡಿ ಎಂತ ವಿಪರ್ಯಾಸ, ನಾನು ಅವರು ಒಂದಾಯ್ತಾರೆ ಅಂತ ನೀವು ಯಾರು ಕಲ್ತ್ಕೊಂಡಿರ್ಲಿಲ್ಲ. ಇವತ್ತು ದೊಡ್ಡವರ ಒಂದು ಕರೆದು ಅವರ ಆರೋಗ್ಯ ಸ್ಥಿತಿನ ವಿಚಾರಿಸಕ್ಕೆ ಹೋದಾಗ ನನಗೆ ಮಾತಾಡಿ, ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರಿಗೆ ಅವ್ರು ಹೇಳಿ, ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ, ಕುಮಾರಸ್ವಾಮಿ ಅವರು ನಾನು ಊರಿಗೆ ಬರ್ತಾ ಇದ್ದೆ, ಬರೋದಕ್ಕಿಂತ ಮುಂಚೆನೇ ಅವರೇ ಅನೌನ್ಸ್ ಮಾಡ್ಬಿಟ್ಟಿದ್ರು ನನಗೆ ಪಾಪ ಟಿಕೆಟ್ನ. ಅದಕ್ಕೆ ನಿಜವಾಗ್ಲೂ ಕೂಡ ಗೌಡ್ರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳೋದು. ಬಹುಶಃ ನೀವೆಲ್ಲ ಏನ್ ತಿಳ್ಕೊಂಡ್ಬಿಟ್ಟಿದ್ರೆ ಅಂದ್ರೆ ಏನೋ ಮೊದಲು ಮಾತಾಡ್ಕೊಂಡ್ಬಿಟ್ಟವ್ರೆ ಅಂತ. ದೇವರಾಣೆ ಇಲ್ಲ, ಅವರ ಆರೋಗ್ಯ ವಿಚಾರಿಸಕ್ಕೆ ಹೋದಾಗ ಕೊನೆಯ ಕಾಲದಲ್ಲಿ ನನ್ನ ಇದರಲ್ಲಿ ನೀವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತ ಏನು ಹೇಳಿದ್ರು, ಅದ್ರ ಮೇಲೆ ನಾವೆಲ್ಲ ಒಂದಾಗಿ ರೇವಣ್ಣವರು, ಕುಮಾರಸ್ವಾಮಿ ಅವರು ಎಲ್ಲರೂ ಒಟ್ಟಿಗೆ ಹೋಗುವಂತ ಒಂದು ಅವಕಾಶ ಸಿಕ್ತು. ಇನ್ಮೇಲಾದ್ರೂ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ರೇವಣ್ಣವರೇ, ನಾವು ಹೆಂಗೋ ಇವ್ರನ್ನ ಕುಮಾರಸ್ವಾಮಿ ಹಿಡ್ಕೊಂಡು ಮಾಡ್ಕೋತೀವಿ, ನೀವು ಸುಮ್ಮನೆ ಬಿಟ್ರು ಸಾಕಪ್ಪ, ನಾವೇನೋ ಮಾಡ್ಕೋತೀವಿ. ಬೇರೆ ಅಂದ್ರೆ ಆ ರೇವಣ್ಣವ್ರು ಹೆಂಗೆ ಅಂದ್ರೆ ಏನಾದ್ರೂ ನಮ್ಮ ಹೊಳೆನರಸೀಪುರಕ್ಕೆ ಆಗ್ಬೇಕು ಅಥವಾ ಹಾಸನ ಹೆಡ್ ಕ್ವಾರ್ಟರ್ಸ್ಗೆ ಆಗ್ಬೇಕು ಅಂತ ಹೇಳಿ. ಈಗ ಹೇಳಿದ್ರು ಇಂಜಿನಿಯರಿಂಗ್ ಕಾಲೇಜು ಅದು ಇದು ಅಂತ ಹೇಳಿ. ಹೊಳೆನರಸೀಪುರಕ್ಕೆ boys diploma college, girls diploma college, ಆ ಕ್ಷೇತ್ರಕ್ಕೆ ಇನ್ ಇಂಜಿನಿಯರಿಂಗ್ ಕಾಲೇಜು. ಅವಾಗ ನಮ್ ಕಣ್ ಕಾಣ್ತಿಲ್ವಾ ನಿಮ್ಗೆ? ಏಯ್ ಕುಮಾರಸ್ವಾಮಿ ಅವ್ರ ಮೇಲೆ ಹೇಳ್ಬೇಡಿ ನೀವು, ದಯಮಾಡಿ. ನೀವು ನಿಮ್ಮ ಕ್ಷೇತ್ರಕ್ಕೆ ಆಗ್ಬೇಕು ಅಂತ ಮಾಡಿದ್ರಿ, ತಪ್ಪು ಅಂತ ನಾನು ಹೇಳೋದಿಲ್ಲ. ಅದನ್ನ ಅದು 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 ಸ್ವಾಭಾವಿಕ, ಮಾಡ್ಬೇಕು, ತಪ್ಪು ಅಂತ ಹೇಳೋದಿಲ್ಲ. ಈಗ ಈಗ ಬೇರೆ ಹೇಳಿದಿರಿ ಏನ ಆಮೇಲೆ ನೀವು ನೋಡಿಲಿ, ನೀವು ಸುಳ್ಳು ಹೇಳಿದನ್ನ ಹೈ ಲೆವೆಲ್ ಚಾನಲ್ ಮಾಡಿದ್ದು ಎಚ್ ಎನ್ ನಂಜೇಗೌಡರು ಅನ್ನೋದು ಮರಿಬೇಡಿ. ಆಮೇಲೆ ಅದನ್ನು ಅಭಿವೃದ್ಧಿ ಅಭಿವೃದ್ಧಿ ಪಡಿಸಿದ್ದು ಗೌಡ್ ದೊಡ್ಡಗೌಡ್ರು ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ, ಅದರಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ. ಈಗ ಯಾರೇ ಇರ್ಲಿ, ಸರ್ಕಾರ ದುಡ್ಡೇ ರೇವಣ್ಣದ್ದು ಮಾಡ್ಸೋದು, ನಾವು ಮಾಡ್ಸೋದು. ಆಮೇಲೆ ಆ ರೇವಣ್ಣವ್ರಿಗೆ ಒಂದು ಸ್ಪೆಷಲ್ ಕ್ವಾಲಿಟಿ ಇದೆ, ನಾನು ಹೋದ್ರೆ ಯಾರು ಕೇಳಲ್ಲ. ರೇವಣ್ಣವ್ರು ಅಂದ್ರೆ ಗೌಡ್ರ ಮಗ ಬಂದು ಬಿಡ್ಲು, ಅದೇನ್ ಕೊಡಪ್ಪ ಅಂತ ಸೈನ್ ಹಾಕೊಟ್ಬಿಡ್ತಾರೆ, ನಮ್ಗೆ ಹಾಕೊಡಲ್ಲ. ಅದೇ ಶಕ್ತಿ ನಿಮಗೆ. ಈಗ ನಮಗೆ ಶಕ್ತಿ ಇರೋದು ಯಾರು ಅಂದ್ರೆ ಕುಮಾರಣ್ಣವರು ಇದ್ದಾರೆ, ಜೊತೆಗೆ ಬಹುಶಃ ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ಅವ್ರು ಹೇಳಿದಾಗ ಇಬ್ರು ಜೊತೆ ಸೇರಿಸಿ ಇಂಜಿನಿಯರಿಂಗ್ ಕಾಲೇಜು ಅಥವಾ ಡಿಪ್ಲೊಮಾ ಕಾಲೇಜ್ ಮಾಡ್ತಕ್ಕಂಥದ್ದನ್ನ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಯಾಕಂದ್ರೆ ಉಳಿದಿರ್ತಕ್ಕಂಥದ್ದು ಅದು.
ಆಮೇಲೆ ಬಹುಶಃ ಇಲ್ಲಿ ರಸ್ತೆ ಪಿರಿಯಾಪಟ್ಟಣದಿಂದ ಹಿಡಿದು ಆನೆ ಚೌಕದಿಂದ ಹಿಡಿದು ಬೇಲೂರು ಕಡೆ ಹೋಗ್ತಕ್ಕಂಥ ರಸ್ತೆ ಐದು ವರ್ಷದಲ್ಲಿ ನಾನು ಮಂತ್ರಿ ಆಗಿದ್ದಾಗ ಬರೀ ಒಂದು ಎರಡೇ ವರ್ಷದಲ್ಲಿ ಮಾಡಿಸಿದೆ. ಈಗೊಂದು ಒಂದ್ ಬಿಟ್ರು ಮಾಗಡಿ ರೋಡ್ ಇದು ಮಾಡಿಸ್ದೆ ಅಂತೇಳಿ, ಆ ಮಾಗಡಿ ರೋಡ್ ನಾನ್ ಮಾಡಿಸ್ದೆ ರೇವಣ್ಣವ್ರೆ, ನಾನು ಮಂತ್ರಿ ಆಗಿದ್ದಾಗ. ನೀವು ನೀವು ಅಲ್ಲ, ಅದು ಹೇಳ್ಬಾರ್ದು. ಆಮೇಲೆ ಜನ ಭಾರಿ ಬುದ್ಧಿವಂತರಿದ್ದಾರೆ ಈಗ, ಇದೇನ ಸುಳ್ಳು ಹೇಳ್ತಾನೆ ಕಲ್ಲ ಅಂತ ಓಟ್ ಹಾಕ್ಸ್ಕೋಬೇಕು, ನಾವು ಸುಳ್ಳು ಹೇಳ್ಬಾರ್ದು ಈಗ. ಸೊ ಅದರಿಂದ ಯಾರೇ ಮಾಡ್ಲಿ, ಎಂತದಾರ ಮಾಡ್ಲಿ, ಕೆಲಸ ಮಾಡೋದ್ರಲ್ಲಿ ಅವರು ನಿಸೀಮರು ಹೊಳೆನರಸೀಪುರಕ್ಕೆ ಮಾತ್ರ. ಈಗ ಇನ್ಮೇಲೆ ಬದಲಾವಣೆಯಾಗಿ ಅರ್ಕಲ್ಗೂಡ್ಗೂ ಪರವಾಗಿ ನಮ್ ಜೊತೆ ನಿಂತ್ಕೋಬೇಕು, ನಾವೆಲ್ಲ ಕುಮಾರಸ್ವಾಮಿ ಅವರ ಕೈಯನ್ನ ಬಲಪಡಿಸಬೇಕು. ಅದಕ್ಕೆ ಇವತ್ತು ನೀವು ಇವತ್ತಿನಿಂದ ದಿನ ದಿನ ಇದು ಪಾರ್ಲಿಮೆಂಟ್ ಎಲೆಕ್ಷನ್, ಗ್ರಾಮ panchayat election, M L election ಅಂತ ಅಲ್ಲ. ಇದರಲ್ಲಿ ನೀವೇ ಪ್ರಜ್ವಲ್, ನೀವೇ ಜೆ ಡಿ ಎಸ್, ನೀವೇ ಮಂಜಣ್ಣ, ನೀವೇ ಕುಮಾರಣ್ಣ, ನೀವೇ ಆ ರೀತಿ ಚುನಾವಣೆಯನ್ನ ನೀವು ಮಾಡ್ಬೇಕು. ಈಗ ಅದು ಮಾಡಿದಾಗ ಮಾತ್ರ ನಮಗೆ ಅತಿ ಹೆಚ್ಚಿನ ಮತಗಳನ್ನ ನಾವು ಪಡ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮೇಲೆ ಮತವನ್ನ ಕೊಡ್ಸಕ್ಕಂಥ ಜವಾಬ್ದಾರಿ ನಿಮ್ದು ನಮ್ದು ಅಂತಕ್ಕಂಥದ್ದನ್ನ ತಾವ್ಯಾರು ಮರಿಬಾರ್ದು. ವಾಗ್ದಾನ ವಾಗ್ದಾನ ಕೊಡ್ಬೋದಾ? ಸೀರಿಯಸ್ ಮಾಡ್ತೀರಾ? ಏ ಆಮೇಲೆ ನಮ್ ರೇವಣ್ಣ ನಮ್ ಮುಗಿಸ್ಬಿಡ್ತಾನೆ, ಹೇಳಿದೀನಿ ಸೀರಿಯಸ್ ಮಾಡ್ಬೇಕು ಪೂರ್ತಿ. ಯಾವ್ದಾರ ಕಾರಣ ಇರ್ಲಿ, ನಮ್ಮ ಕ್ಷೇತ್ರ ಇಡೀ ಹಾಸನ ಜಿಲ್ಲೆನಲ್ಲಿ ಅತಿ ಹೆಚ್ಚು ಮತವನ್ನ ಹಾಕ್ದಂತ ಕ್ಷೇತ್ರ ಅಂದ್ರೆ ಅರಕಲಗೂಡು ಅಂತಕ್ಕಂಥ ಹೇಳ್ಬೋದು. ಬಹುಶಃ ಇವತ್ತು ಮತ್ತೆ ಕುಮಾರಣ್ಣವ್ರನ್ನ ರೇವಣ್ಣವ್ರ ಜ್ಞಾಪಿಸ್ತಾ ಇದ್ದೀನಿ. ರೇವಣ್ಣವರು ಎನ್ನುವ ನಮಗೆ ರಾಜಕೀಯದಲ್ಲಿ ಅತಿ ಅತಿ ಹತ್ರ ಆಗಿರ್ಲಿಲ್ಲ. ದೇವೇಗೌಡರನ್ನ ಅವರಿಗೆ ಪುನರ್ಜನ್ಮ ಕೊಟ್ಟಂತ ತಾಲೂಕು ಅವತ್ತು ಎಂಬತ್ಮೂರು ಎಂಬತ್ನಾಲ್ಕು ಇಸ್ವಿನಲ್ಲಿ ಯಾವ್ದಾದ್ರು ತಾಲೂಕಿದ್ರೆ ಮೂರ್ ಸಾವಿರದಲ್ಲಿ ಗೆದ್ದಾಗ ತೊಂಬತ್ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಅದು ತೊಂಬ ತೊಂಬತ್ತೊಂದು ತೊಂಬತ್ತೆರಡು ಅವತ್ತು ಅರಕಲಗೂಡು ತಾಲೂಕು ಒಂದರಲ್ಲಿ ಒಂಬತ್ತು ಸಾವಿರ ಲೀಡನ್ನ ಕೊಟ್ಟಿದ್ದು. ಹಾಸನ, ಅರಕಲಗೂಡು, ಹೊಳೆನರಸೀಪುರ ಈ ಮೂರೇ ಕ್ಷೇತ್ರ ಇಡೀ ಎಂಟು ತಾಲೂಕಲ್ಲಿ ಅವರೆಲ್ಲ ಲೀಡ್ ಆಗಿದೆ. ಈ ಮೂರು ತಾಲೂಕು ಲೀಡ್ ಬಂದು ದೇವೇಗೌಡರನ್ನ ವಾಪಸ್ಸು ಇಡೀ ಈ ದೇಶಕ್ಕೆ ಮತ್ತೆ ಹೊಸ ಚಿತ್ರಣವನ್ನ ರಾಜಕೀಯ ಮಾಡಕ್ಕಂತ ಕೊಟ್ಟಂತ ಯಾವ್ದಾದ್ರು ತಾಲೂಕಿದ್ರೆ ಅದು ಅರಕಲಗೂಡು ತಾಲೂಕು, ಹಾಸನ ತಾಲೂಕು, ಹೊಳೆನರಸೀಪುರ ತಾಲೂಕು ಅಂತಕ್ಕಂಥದ್ದನ್ನ ನಾವಿವತ್ತು ಜ್ಞಾಪಕ ಮಾಡ್ಕೋತೀವಿ. ಬಹುಶಃ ಅವತ್ತು ಇಷ್ಟು ಮಾತಾಡಕ್ ನನಗೆ ಶಕ್ತಿ ಇರ್ಲಿಲ್ಲ. ನನಗೆ ಲೀಡರ್ ಯಾರು, ನನಗೆ ದೇವ್ರು ಯಾರು ಅಂದ್ರೆ ನೀವೇ ಮತದಾರರೇ ದೇವ್ರುಗಳು, ಮತದಾರ ದೇವರು. ಈಗ ನಿಮ್ ಜೊತೆಗೆ ನನಗೆ ಶಕ್ತಿ ಕೊಡ್ತಕ್ಕಂಥವ್ರು ಗೌಡ್ರಿದ್ದಾರೆ, ಕುಮಾರಸ್ವಾಮಿ ಅವರಿದ್ದಾರೆ, ರೇವಣ್ಣ ಅವರಿದ್ದಾರೆ. ಈಗ ನಾನು ಯಾರ ಎದ್ಕೊಳ್ಬೇಕಂತ ಪ್ರಶ್ನೆ ಇಲ್ಲ. ಅಲ್ಲ, ಮೊದಲೇ ಎದುರ್ತಿರ್ಲಿಲ್ಲ, ಈಗ ಇನ್ನೂ ನಂಗೆ ಒಂದು ಆನೆ ಬಲ ಬಂದಂಗಾಗಿದೆ, ಬಹುಶಃ ಒಂದು ಶಕ್ತಿ ಇರ್ತಕ್ಕಂಥ. ಇವತ್ತು ಕೈ ಮುಗಿದು ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋತೀನಿ. ಕೆಲವರು ಸುಮ್ ಸುಮ್ಮನೆ ಏನಾದ್ರು ಮಾತಾಡ್ತಾರೆ, ಮಂಜಣ್ಣ ಏನು ಹೇಳಿಲ್ವಲ್ಲ, ಅದು ಏನ್ ಹೇಳ್ಬೇಕು?
ಎರಡು ಬಾವುಟ ಹಾಕಿದ್ದೀನಿ. ನೀವು ಕೇಳಿ ಕುಮಾರಣ್ಣ ಅವ್ರಿಗೆ, ಅಣ್ಣ ಕುಮಾರಣ್ಣ, ಯಾವುದೇ ಕಾರಣದಿಂದಲೂ ನಾವು ಸ್ವತಃ ಚುನಾವಣೆಗೆ ಹೋಗೋದು ಬೇಡ, ಬಿಜೆಪಿ ಜೊತೆ ಅಲಯನ್ಸ್ ಮಾಡ್ಕೋಬೇಕು ಅಂತ ಮೊದಲನೇದಾಗಿ ಹೇಳ್ದನ್ನು ನಾನು ಸಭೆಯಲ್ಲಿ ಗೌಡ್ರಿಗೆ ನಾನು ಬೇಕಾದ್ರೆ ಹೇಳಿ ಅವ್ರು ಹೇಳ್ತಾರೆ ಮಾತಾಡ್ಸಕ್ಕಂತಂದ್ರೆ. ಯಾಕೆ ಅಂದ್ರೆ ರೇವಣ್ಣವರು ನಾನು ಕುಮಾರಣ್ಣವರು ರಾಜಕೀಯದಲ್ಲಿರೋದು ಮುಖ್ಯ ಅಲ್ಲ, ನಮ್ಮನ್ನ ಸಾಕಿದಿರಲ್ಲ, ನಿಮ್ಮನ್ನ ಸಾಕುವಂತ ಜವಾಬ್ದಾರಿ ಆಗ್ಬೇಕು. ಆಗ್ಬೇಕಾದ್ರೆ ನಾವೆಲ್ಲಾರು ಒಂದ್ ಕಡೆ ಒಂದು ಜೊತೆಲಿ ಯಾವ ಪಕ್ಷದ ಜೊತೆ ಹೋದ್ರೆ ಒಳ್ಳೇದು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ಇವತ್ತು ಸೇರ್ಕೊಂಡಿದ್ವಿ. ಬಹುಶಃ ನನ್ನ ತಾಲೂಕಿನಲ್ಲಿ independent, B J P, Congress, J D S ಎಲ್ಲಾ ಪಾರ್ಟಿಯಿಂದ ಓಟ್ ಹಾಕಿದ್ದೀರಪ್ಪ. ಈಗ ಮತ್ತೆ ಪಾರ್ಲಿಮೆಂಟ್ಗೆ ನಾನು ಎರಡ್ ಸತಿ ಗೌಡ್ರ ವಿರುದ್ಧ, ಪ್ರಜ್ವಲ್ ವಿರುದ್ಧ ಚುನಾವಣೆ ಸೋತು ಕೋರ್ಟಲ್ಲಿ ಗೆದ್ದಿದ್ದೀನಿ. ಆದ್ರೆ ಈ ಸಲ ಅದು ಹಂಗಾಗದ್ ಬೇಡ. ಎಲ್ಲರೂ ಕೂಡ ಒಮ್ಮತವಾಗಿ ಅವ್ರಿಗೆ ಓಟ್ ಹಾಕಿದ್ರೆ ನನ್ಗೆ ಓಟ್ ಹಾಕಿದ್ರು ಅನ್ನೋ ರೀತಿನಲ್ಲಿ ತಾವೆಲ್ಲರೂ ಮತವನ್ನು ಹಾಕಿ ಎಲ್ಲರೂ ಎಲ್ಲರೂ ಹೇಳ್ಬೇಕು, ಬಿಜೆಪಿ ಅವರು ನೀವೆಲ್ಲ ಒಟ್ಟಿಗೆ ಹೋಗ್ಬೇಕು. ಅವ್ರು ಒಂದ್ ಎತ್ತು ಆ ಕಡೆ ಇದು ಈ ಕಡೆ ಇದಲ್ಲ. ಇವತ್ತು ನರೇಂದ್ರ ಮೋದಿ ಅವ್ರನ್ನ ದೇಶದ ಮತ್ತೆ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಮಾಡಿ ಕೇಂದ್ರದ ಸಚಿವರಾಗಿ ನಾವು ಕುಮಾರಣ್ಣವ್ರನ್ನ ನೋಡ್ಬೇಕು. ಅದಾದ ಕೆಲವೇ ದಿನಗಳಲ್ಲಿ ಅದಾದ ಕೆಲವೇ ದಿನಗಳಲ್ಲಿ ಕರ್ನಾಟಕದ ರಾಜಕೀಯ ಇತಿಹಾಸ ಏನಾಗುತ್ತೆ ಅಂತಕ್ಕಂಥದ್ದನ್ನ ರಾತ್ರೆಲ್ಲ ಯೋಚನೆ ಮಾಡಿ. ಭಗವಂತ ಒಳ್ಳೇದ್ ಮಾಡ್ಲಿ. ಧನ್ಯವಾದ, ನಮಸ್ಕಾರ. ಇಲ್ಲಿ ಗುರುತು ಭಾರಿ ಮುಖ್ಯ. ಎನ್ ಡಿ ಎ ಅಭ್ಯರ್ಥಿ ಗುರುತು ಅದನ್ನ ಕ್ರಮ ಸಂಖ್ಯೆ ಎರಡು ಇದು. ಆಮೇಲೆ ಯಾರು ಗೊತ್ತಾಗ್ತದೆ ಆ ಫೋಟೋ ಇರ್ತದೆ ಪ್ರಜ್ವಲ್ದು, ನಮ್ ತರನೇ ದಾಡಿ ಕರಿ ದಾಡಿ, ಆ ಫೋಟೋ ಮೂಲಕ ಹಾಕ್ಬೋದು. ನಮಸ್ಕಾರ, ಧನ್ಯವಾದಗಳು.